ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು ಈ 1ನೆಯ ತಾರೀಖು ಸಾಯಿ ಆರಾಧನೆ ಮಾಡುತ್ತಾ ಈ 1ನೆಯ ನಂಬರ್ ಮುಟ್ಟಿ ನೋಡಿ, ಈ ವರ್ಷದಲ್ಲಿ ಮೊದಲನೆಯ ಶುಭವಾರ್ತೆ ನಿನಗೋಸ್ಕರ ತಂದಿದ್ದೀನಿ ಅಂತ ಇವತ್ತು ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ನಾವು ನಮ್ಮ ಜೀವನದಲ್ಲಿ ಮಾಡ್ತಾ ಇರುವಂಥ ತಪ್ಪುಗಳು ಅಥವಾ ಈಗ ಅನುಭವಿಸುತ್ತಿರುವ ಕಷ್ಟಗಳಿಗೆ ಕಾರಣ ಏನು ಅಂತ, ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಇವತ್ತು ಸಾಯಿಯಪ್ಪ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ತಪ್ಪದೆ ಈ ವಿಡಿಯೋ ಮೂಲಕ ಅರ್ಥ ಮಾಡಿಕೊಂಡು ಪೂರ್ತಿ ನೋಡಿಬಿಟ್ಟು ನಂತರ ಅದು ಆಚರಣೆಯಲ್ಲಿ ಇಡಬೇಕು ಅಂತ ಇವತ್ತು ಈ ಸಂದೇಶವನ್ನು ಸಾಯಿಯಪ್ಪ ತಂದಿದ್ದಾರೆ. ಎಲ್ಲರೂ ಕೂಡ ತಪ್ಪದೆ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಈ ವಿಡಿಯೋ ಪೂರ್ತಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಈ 1ನೇ ತಾರೀಕನ್ನ ಸಾಯಿ ಆರಾಧನೆ ಮಾಡುತ್ತಾ ಈ 1ನೇ ನಂಬರ್ ಮುಟ್ಟಬೇಕು. ಯಾಕಂದ್ರೆ ಜೀವನದಲ್ಲಿ ನಾವು ತಪ್ಪುಗಳು ಮಾಡ್ತಾನೇ ಇರ್ತೀವಿ, ಆದ್ರೆ ಆ ತಪ್ಪುಗಳಿಗೆ ಕಾರಣ ಅನ್ನೋದೇ ಗೊತ್ತಾಗಲ್ಲ. ಏನಕ್ಕೆ ಮಾಡ್ತೀವಿ ಆ ತಪ್ಪುಗಳು, ಯಾಕೆ ಮಾಡ್ತೀವಿ, ನಾವು ಗೊತ್ತಿದ್ರೂ ಕೂಡ ಯಾಕೆ ಮಾಡ್ತಾ ಇರ್ತೀವಿ, ಯಾಕೆ ಈ ಕಷ್ಟಗಳು ಅನುಭವಿಸ್ತಾ ಇರ್ತೀವಿ ಅನ್ನೋದು ಇವತ್ತು ಸಾಯಿಯಪ್ಪ ಸಂದೇಶ ಮೂಲಕ ಕೇಳೋಣ. ಮಗು, ಜೀವನದಲ್ಲಿ ಎಲ್ಲರಿಗೂ ಕಷ್ಟಗಳು ಬರ್ತಾ ಇರುತ್ತೆ. ಆದರೆ ಆ ಕಷ್ಟಗಳು ಏನಕ್ಕೆ ಬರುತ್ತೆ ಅಂದರೆ ಒಂದು ಅನುಭವ ಆಗಬೇಕು ಅಂತ. ನೀವು ಜೀವನದಲ್ಲಿ ಇಂಥ ಅನುಭವಗಳು ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಯಾಕಂದರೆ ಇಂಥ ಅನುಭವಗಳು ನೀವು ನಿಮ್ಮ ಮಕ್ಕಳಿಗೆ ಹೇಳಿದ ನಂತರ ಅವರು ಅವರ ಜೀವನದಲ್ಲಿ ಆಚರಣೆಯಲ್ಲಿ ಇಡ್ತಾರೆ, ಅದನ್ನು ಮತ್ತೆ ಮತ್ತೆ ಆ ತಪ್ಪುಗಳು ಮಾಡಲ್ಲ ಅಂತ ಈ ಥರ ನಿಮಗೆ ಈ ಕಷ್ಟಗಳನ್ನು ದೇವ್ರು ಕೊಡ್ತಾ ಇರ್ತಾರೆ. ಮೊದಲು ನಮ್ಮ ತಪ್ಪುಗಳು ನಾವು ಸರಿ ಮಾಡ್ಕೋಬೇಕು. ಅದು ಯಾವ ಥರ ಸರಿ ಮಾಡ್ಕೋಬೇಕು ಅಂದರೆ, ನೀವು ಧರ್ಮಬದ್ಧವಾಗಿ ನಿಮ್ಮ ಕಷ್ಟಗಳನ್ನು ನೀವು ಸ್ವೀಕರಿಸಬೇಕು. ಏನೇ ಬಂದರೂ ಕೂಡ ಅದನ್ನು ತಾಳ್ಮೆಯಿಂದ ಅನುಭವಿಸಲೇಬೇಕು. ಮಗು, ಮೊದಲು ನೀವು ಬೇರೆಯವ್ರ ಬಗ್ಗೆ ಮಾತಾಡೋದು, ಯೋಚನೆ ಮಾಡೋದು, ಒಬ್ಬರ ಬಗ್ಗೆ ಕೆಟ್ಟದಾಗಿ ಹೇಳೋದು ಇದೆಲ್ಲ ಬಿಟ್ಟು ಬಿಡಬೇಕು. ಯಾಕಂದರೆ ಅವರ ಜೀವನದಲ್ಲಿ ಸಂತೋಷವ ಕಾಲ ಈ ಸಮಯಕ್ಕೆ ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣ ಅವರು ಮಾಡಿಕೊಂಡಿರೋ ಅಂಥ ಒಳ್ಳೆಯ ಕರ್ಮಗಳು. ಅದರ ಮೂಲಕ ಅವರು ಇವತ್ತು ಚೆನ್ನಾಗಿದ್ದಾರೆ ಅಂತ ನೀವು ಅನ್ಕೋಬೇಕು. ಅದು ನಮ್ಮ ಜೀವನದಲ್ಲೂ ಕೂಡ ಒಂದು ದಿನ ಅಲ್ಲ ಅಂದರೆ ಇನ್ನೊಂದು ದಿನ ಖಂಡಿತ ಬರುತ್ತೆ. ಎಲ್ಲರಿಗೂ ಕೂಡ ಒಂದು ಸಮಯ ಅನ್ನೋದು ಬರಬೇಕು. ಇವತ್ತು ಈ ಕಷ್ಟಗಳು ಶಾಶ್ವತ ಅಲ್ಲ ನಿಮ್ಮ ಜೀವನದಲ್ಲಿ ಇರೋದು. ಇವತ್ತು ಒಂದು ಜಾಬ್ಗೋಸ್ಕರ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ, ಅದು ಮತ್ತೆ ಮತ್ತೆ ಸಾಯಿ ಮುಂದೆ ಬೇಡ್ಕೊತಾ ಇದ್ದೀರಾ. ಆದರೆ ಕೂಡ ನಿಮ್ಮ ಜೀವನದಲ್ಲಿ ಅನ್ಕೊಂಡಿರೋದು ಏನೂ ಆಗ್ತಾ ಇಲ್ಲ ಅಂತ ನೀವು ಚಿಂತೆ ಮಾಡ್ತಾ ಇದ್ದೀರಾ. ಅದಕ್ಕೆ ಒಂದು ಕಾರಣ ಇದೆ. ಯಾಕಂದರೆ ನೀವು ಹೆಂಗಿದ್ದೀರಾ, ನಿಮ್ಮ ಜೀವನದಲ್ಲಿ ಏನು ತಪ್ಪು ಮಾಡದೆ ನ್ಯಾಯವಾಗಿ ಯಾರ ಬಗ್ಗೆ ಚಿಂತೆ ಮಾಡದೆ ಬದುಕ್ತಾ ಇದ್ದೀವಿ. ಆದರೂ ಕೂಡ ಈ ಕಷ್ಟಗಳಿದೆ ಅಂತ ನೀವು ನಿಮ್ಮ ಮನಸ್ಸಿನಲ್ಲಿ ಅನ್ಕೋಬೋದು. ಒಟ್ಟಿನಲ್ಲಿ ಜೀವನ ಅನ್ನೋದು ಎಲ್ಲರಿಗೂ ಒಂದೇ ಥರ ಇರಲ್ಲ. ಅವರವರ ಕರ್ಮಗಳ ಮೂಲಕ ಅವರು ಅಂಥ ಜೀವನ ಅನುಭವಿಸುತ್ತಾ ಇರ್ತಾರೆ. ನೀವು ನಿಮ್ಮ ಕರ್ಮಗಳ ಮೂಲಕ ನೀವು ಇವತ್ತು ಈ ಕಷ್ಟಗಳನ್ನು ಅನುಭವಿಸ್ತಾ ಇರ್ಬೋದು. ಆದರೆ ಅದು ಶಾಶ್ವತ ಅಲ್ಲ ಅಂತ ತಿಳ್ಕೊಳ್ಳಿ. ಒಳ್ಳೆಯ ಕಾಲ ನಿಮಗೂ ಬರುತ್ತೆ. ನೀವು ಸಂತೋಷವಾಗಿ ಇರಬೇಕು ಅಂದರೆ Sai ದಾರಿಯಲ್ಲಿ ನಡಿಬೇಕು. Sai ಎಂಥ ದಾರಿ ನಿಮಗೆ ಕೊಟ್ಟಿದ್ದಾರೆ, 11 ಸೂಚನೆಗಳು ನಿಮಗೆ ಗೊತ್ತಿರುತ್ತೆ. 11 ಸೂಚನೆಗಳಲ್ಲಿ ಸಾಯಿಯಪ್ಪ ಏನು ಹೇಳಿದ್ದಾರೆ ಅದನ್ನು ಒಮ್ಮೆ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನೀವು ಒಳ್ಳೆಯ ದಾರಿಯಲ್ಲಿ ನಡಿಬೇಕು ಅಂದರೆ ಆ ಸೂಚನೆಗಳು ನಿಮಗೆ ನಿಮ್ಮ ಜೀವನಕ್ಕೆ ತುಂಬ ಇಂಪಾರ್ಟೆಂಟ್. ಇವತ್ತಿಂದ ಪ್ರತಿದಿನ ತಪ್ಪದೆ ಸಾಯಿ ಆರಾಧನೆ ಮಾಡಿ. Sai ಸಚ್ಚರಿತ್ರವನ್ನು ಅಟ್ಲೀಸ್ಟ್ ಒಂದು ಪೇಜು ಓದೋಕ್ಕೆ ಪ್ರಯತ್ನ ಮಾಡಿ. ಅದರಿಂದ ನಿಮ್ಗೆ ಏನು ಅರ್ಥ ಆಯಿತು ಅಂತ ಅರ್ಥ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಏನು ಗೊತ್ತಾಯಿತೋ ಅದನ್ನು ಆಚರಣೆಯಲ್ಲಿ ಕೂಡ ಇಡಬೇಕು. ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯ ದಾರಿಯಲ್ಲೇ ನಡಿಬೇಕು. ಒಬ್ಬರ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಅವ್ರು ಚೆನ್ನಾಗಿದ್ದರೆ ಏನು, ಚೆನ್ನಾಗಿಲ್ಲ ಅಂದರೆ ಏನು, ಒಬ್ಬರ ಬಗ್ಗೆ ಮಾತ್ರ ಯಾವತ್ತೂ ಮಾತಾಡಬಾರ್ದು. ನಿಮ್ಮದು ನೀವು ನೋಡ್ಕೋಬೇಕು. ಯಾರಾದರೂ ಕಷ್ಟದಲ್ಲಿ ಇದ್ದು ನಿಮ್ಮ ಮುಂದಕ್ಕೆ ಬಂದು ಸಹಾಯ ಬೇಡ್ಕೊಂಡ್ರೆ ಮಾತ್ರ ಖಂಡಿತ ಸಹಾಯ ಮಾಡಿ. ನಿಮಗೆ ಆದಷ್ಟು ಎಷ್ಟು ಆಗುತ್ತೋ ಅಷ್ಟು ಸಹಾಯ ಮಾಡಿ. ಅದು ನಿಮಗೆ ಒಳ್ಳೆಯದೇ ಆಗುತ್ತೆ. ಇವತ್ತು ಇಲ್ಲ ಅಂದರೆ ನಾಳೆ ನಿಮಗೆ ಒಳ್ಳೆಯದಾಗತ್ತೆ. ನೀವು ಎಂಥ ಕಷ್ಟದಲ್ಲಿ ಇದ್ದರೂ ಕೂಡ ಸಹಾಯ ಮಾಡೋಕ್ಕೆ ಮಾತ್ರ ಪ್ರಯತ್ನ ಮಾಡಿ. ಹಂಗಾಗಿ ಆಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಅವ್ರನ್ನ ವಾಪಸ್ ಕಳಿಸೋದು ಬೇಡ. ನಿಮಗೆ ಎಷ್ಟು ಆಗುತ್ತೋ ಅಷ್ಟಕ್ಕೆ ಸಹಾಯ ಮಾಡಿದ್ರೆ ತುಂಬ ಒಳ್ಳೆಯದು. ಸಾಯಿಯಪ್ಪಗೂ ಕೂಡ ಅದೇ ಇಷ್ಟ. ನಿಮ್ಮ ಮನೆ ಮುಂದೆ ಯಾವುದಾದ್ರೂ ಜೀವಿ ಪ್ರಾಣಿ ಏನಾದರೂ ಬಂದು ನಿಂತಿದ್ರೆ ಮಾತ್ರ ಖಂಡಿತ ನೀವು ತಪ್ಪದೆ ಸಹಾಯ ಮಾಡಿ. ಯಾಕಂದರೆ ಅದು ಸಾಯಿಯಪ್ಪನೇ ಬಂದಿದ್ದಾರೆ ಅಂತ ತಿಳ್ಕೊಳ್ಳಿ. ಪ್ರತಿದಿನ ಒಂದು ಪರೀಕ್ಷೆ ಇಡ್ತಾ ಇರ್ತಾರೆ ದೇವರು. ಯಾಕಂದರೆ ನೀವು ಎಂಥ ಸ್ಥಿತಿಯಲ್ಲಿ ಇದ್ದರೂ ಕೂಡ ನೀವು ಯಾವ ಥರ ಸಹಾಯ ಮಾಡುತ್ತಿದ್ದೀರಾ ಅನ್ನೋದು ದೇವರು ನೋಡ್ತಾ ಇರ್ತಾರೆ. ಪ್ರತಿದಿನ ಸಾಯಿ ಆರಾಧನೆ ಮಾಡುತ್ತಾ ಇರಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಸಾಯಿ ನಾಮಸ್ಮರಣೆ ಮಾಡುತ್ತಾ ನಿಮ್ಮ ಡೇನ ಸ್ಟಾರ್ಟ್ ಮಾಡಿ. ಈ ವರ್ಷದಲ್ಲಿ ನಿಮಗೆ ಒಳ್ಳೆಯದಾಗಬೇಕು, ನೀವು ಅನ್ಕೊಂಡಿರೋದು ತಕ್ಷಣ ನೆರವೇರಬೇಕು ಅಂದರೆ ಸಾಯಿ ಆರಾಧನೆ ಮಾಡುತ್ತಾ ಸಾಯಿ ನಾಮಸ್ಮರಣೆ, ಸಾಯಿ ಮಂತ್ರಗಳು, ಸಾಯಿ ಏನು ಹೇಳಿದ್ರು ಕೂಡ ಆಚರಣೆಯಲ್ಲಿ ಇಟ್ಟು ನೀವು ಒಳ್ಳೆಯ ಕೆಲಸಗಳು ಮಾಡುತ್ತಾ ಹೋದರೆ ನಿಮ್ಮ ಜೀವನ ಸಂತೋಷವಾಗಿ ಇರುತ್ತೆ. ಏನು ಅನ್ಕೊಂಡ್ರೂ ಕೂಡ ಅದು ನಡೆಯುತ್ತೆ. ಸಾಯಿಯಪ್ಪ ನಿಮ್ಮ ಜೊತೆನೇ ಇದ್ದು ನೀವು ಏನೇ ಅನ್ಕೊಂಡ್ರೂ ಕೂಡ ಅದರಲ್ಲಿ ಸಕ್ಸಸ್ ಆಗಿ ಮುಂದಕ್ಕೆ ಹೋಗ್ತಾ ಇರ್ತೀರಾ. ನೀವು ಸಾಯಿನ ನಂಬಿಕೊಂಡು ಒಳ್ಳೆಯ ಕೆಲಸಗಳು ಮಾಡಿ. ಇವತ್ತು ಸಾಯಿಯಪ್ಪ ಹೇಳಿರೋ ಅಂಥ ಮಾತು ನಿಮ್ಗೆ ಇಷ್ಟ ಆಯಿತು ಅಂದರೆ ಎಲ್ಲ ಸಾಯಿ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.